ಬೀಜದಿಂದ ನಾವು ಉತ್ಪತ್ತಿ ಮಾಡ್ತಾ ಇದ್ದಂಥ ಸಸಿ. ಅದರಲ್ಲಿ ನಿಮಗೆಲ್ಲ ಗೊತ್ತಿದೆ, ಆ ಟ್ರೂ ಟು ಟೈಮ್ ಬರಲ್ಲ, ಪ್ಲಸ್ ಈಲ್ಡ್ ಪೊಟೆನ್ಷಿಯಲ್ ಇರಲ್ಲ. ಅಂಥ ಸಂದರ್ಭದಲ್ಲಿ ಬೆಳೀತಾ ಇದ್ದಂಥ ಮರಗಳಿಂದ ಬಂದಂಥ ಪ್ರಾಡ್ಯೂಸನ್ನು ಬಡಿದು ತಗೊಂಡು ನಮ್ಮ ಮನೆಯಲ್ಲಿ ಬಳಸ್ಕೊಳ್ಳೋದು, ಸಾಧ್ಯ ಆದರೆ Bengaluru ಇನಲ್ಲಿರುವಂಥ ನೆಂಟರುಗಳಿಗೆಲ್ಲ ಒಂದೊಂದು ಪ್ಯಾಕೆಟ್ ಕಳಿಸ್ಕೊಡೋದು, ಇಷ್ಟರಲ್ಲೇ ಹುಣಸೆ ಹಣ್ಣಿಂದ ಕೆಲಸ ಮುಗ್ದೋಗ್ತಾ ಇತ್ತು. ಆದರೆ ಇವತ್ತು ಹುಣಸೆ ಹಣ್ಣಿನಿಂದ ಒಂದು ಮರದಿಂದ ಸುಮಾರು 25,000ದಿಂದ 30,000 ರೂಪಾಯಿ ಆದಾಯ ಬರುವಂಥ ಒಂದು ಅವಕಾಶ ಹುಣಸೆ ಮರಕ್ಕಿದೆ. ಅಂದರೆ ಅದನ್ನು ಬ್ಲ್ಯಾಕ್ ಗೋಲ್ಡ್ ಅಂತ ಕರಿತೀವಿ ನಾವು ಹುಣಸೆ ಹಣ್ಣನ್ನು. ಈ ಹುಣಸೆ ಹಣ್ಣಲ್ಲಿ 25,000ರಿಂದ 30,000 ರೂಪಾಯಿ ಅಂದರೆ ಸುಮಾರು 300ರಿಂದ 500 kg ಬಿಡುವಂಥ ಅವಕಾಶ ಪ್ರತಿ ಮರದಲ್ಲೂ ಇದೆ. ಆದರೆ ಅದು ಗ್ರಾಫ್ಟೆಡ್ ಸೀಡ್ಲಿಂಗ್ಸ್ ಆಗಿದ್ದರೆ ಮಾತ್ರ. ಆದರೆ ಗ್ರಾಫ್ಟೆಡ್ ಸೀಡ್ಲಿಂಗ್ಸ್ಗಳ ಲಭ್ಯತೆ ಜಾಸ್ತಿ ಇಲ್ಲದೆ ಇರೋದ್ರಿಂದ ರೈತರು ಹೊಸದಾಗಿ ಈ ಗಿಡಗಳನ್ನು ಹಾಕ್ತಾ ಇರೋದು ಕಡಿಮೆ ಆಗ್ತಾ ಇದೆ. ಇದ್ದಂಥ ಮರಗಳನ್ನು ಕಡಿತಾ ಇದ್ದೀವಿ. ಬಟ್ ಆ ಇರುವಂಥ ಮರದಲ್ಲಿ ಇರುವಂಥ ಇಳುವರಿನೂ ನಾವು ಯೋಚನೆ ಮಾಡಿದಷ್ಟು ಬಂದಿಲ್ಲ. ಆ ಇಳುವರಿಯನ್ನು ಹೆಚ್ಚಳ ಮಾಡಬೇಕು ಅಂದರೆ ನಾವು ಆಲ್ಟರ್ನೇಟಿವ್ ಏನಪ್ಪ ಅಂದರೆ ಗ್ರಾಫ್ಟೆಡ್ ಸೀಡ್ಲಿಂಗ್ಸ್ಗೆ ಹೋಗಬೇಕು. ಈಗಾಗಲೇ ಸಾಕಷ್ಟು ಅರಣ್ಯೀಕರಣ ಅಂತ ಮಾಡ್ತಾ ಇದ್ದೀವಿ, ಅವಿನ್ಯೂ ಟ್ರೀಸ್ಗಳಂತ ಮಾಡ್ತಾ ಇದ್ದೀವಿ. ಸಮುದಾಯದ ಜಾಗಗಳಲ್ಲಿ ನಾವು ಗಿಡಗಳನ್ನು ನೆಡ್ತಾ ಇದ್ದೀವಿ. ಮುಂಚೆ ಈ ನೇರಳೆ ಮತ್ತು ಹುಣಸೆ ಗಿಡಗಳನ್ನು ಹೆಚ್ಚು ಹೆಚ್ಚು ನಾವು ಬೆಳೀತಾ ಇದ್ವಿ. ಆದರೆ ಇವತ್ತು ಅದರ ಜಾಗದಲ್ಲಿ ಕೆಲವೆಲ್ಲ ನಿರುಪಯುಕ್ತವಾದಂಥ ಅಥವಾ ಬಹಳ ದುರಾಸೆಗೆ ಬಿದ್ದಂಥ ಟಿಂಬರ್ ಪರ್ ವ್ಯಾಲ್ಯೂ ಬರುವಂಥ ಮರಗಳನ್ನು ಬೆಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ.
ನಿಮಗೇನು ಅಡ್ಡ
ಈ ಸಂದರ್ಭದಲ್ಲಿ ನಾವು ಈ ಹುಣಸೆಯನ್ನು ಹೆಚ್ಚು ಪ್ರಚಲಿತ ಮಾಡಬೇಕು ಅಂದರೆ ಅದರಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ಅವಶ್ಯಕತೆ ಜಾಸ್ತಿ ಇದೆ. ಈಗ ನಮಗೆಲ್ಲರಿಗೂ ಗೊತ್ತಿದೆ, ಹುಣಸೆ ಮರ ಬೆಳೆಯುತ್ತೆ, ಅದು ಆಲ್ಮೋಸ್ಟ್ ಜನವರಿಯಿಂದ ಜೂನ್ವರೆಗೂ ಅದರ ಹಾರ್ವೆಸ್ಟಿಂಗ್ ಆಗಬೇಕಾಗುತ್ತೆ. ಬಟ್ ಮರದಲ್ಲೇ 3 ತಿಂಗಳುಗಳ ಕಾಲ ಅದು ಡ್ರೈ ಆಗಕ್ಕೆ ಬಿಟ್ಬಿಟ್ಟಿರ್ತೀವಿ. ಹಾಗಾಗಿ ನಾವು ಮುಂಚೆಯಿಂದ ಇದ್ದಂಥ ಪದ್ಧತಿ ಏನು ಅಂದರೆ ಮರದ ಬ್ರಾಂಚ್ಗಳನ್ನು, ಕೊಂಬೆಗಳನ್ನು ಅಲುಗಾಡಿಸೋದು, ಬಿದ್ದಂಥ ಹುಣಸೆಯನ್ನು ಆರಿಸ್ಕೊಳ್ಳೋದು. ಆದರೆ ಅನ್ಫಾರ್ಚುನೇಟ್ ವಿಪರ್ಯಾಸ ಅಂದರೆ ಅದು ನೆಲದ ಮೇಲೆ ಬೀಳಕ್ಕೆ ಬಿಟ್ಬಿಡ್ತಾ ಇದ್ದೀವಿ. ಅದನ್ನು ತಗೊಂಡು ಅದರಲ್ಲಿರುವಂಥ ಸಿಪ್ಪೆಯನ್ನು ಸುಲಿದು ಬೀಜವನ್ನು ಬಿಡಿಸಿ ಅದರಲ್ಲಿರುವಂಥ ನಾರನ್ನು ತೆಗೆದು ಪಲ್ಪನ್ನು ಮಾತ್ರ ಕಲೆಕ್ಟ್ ಮಾಡ್ಕೋಬೇಕು.
ಅಲ್ಲಿ ತೆಗಿಬೋದಾ ಸಿಮ್ ಕಾರ್ಡು?
ಆದರೆ ನನಗೆ ಅಷ್ಟನ್ನು ಮಾಡಲಿಕ್ಕೆ ಬೇಕಾದಷ್ಟು ಈಲ್ಡು ಅಥವಾ ಇಳುವರಿ ನಮ್ಮಲ್ಲಿಲ್ಲ.
ಇಂಥ ಪರಿಸ್ಥಿತಿನಲ್ಲಿ ಈ ಕಡೆ ನಾನು ಮೆಕನೈಸೇಷನ್, ಯಾಂತ್ರೀಕರಣಕ್ಕೂ ಹೋಗ್ತಾ ಇಲ್ಲ, ಮ್ಯಾನ್ಯಲ್ ಆಗಿ ಮಾಡಲಿಕ್ಕೆ ನನಗೆ ಬೇಕಾದಂಥ ಲೇಬರ್ಸು ಸಿಗ್ತಾ ಇಲ್ಲ. ಎರಡರ ಮಧ್ಯದಲ್ಲಿ ಅತಂತ್ರ ಪರಿಸ್ಥಿತಿನಲ್ಲಿ ಈ ಬೆಳೆ ಸಿಗಾಕೊಂಡು ಕೂತಿದೆ. ಆದ್ರಿಂದ ಇದನ್ನ ಹೆಚ್ಚು ಪ್ರಚಲಿತ ಮಾಡಬೇಕು ಅಂದರೆ ಎಲ್ಲೆಲ್ಲಿ ಈಗಾಗಲೇ ಕೆಲವೊಂದು ಅರಣ್ಯ ಪ್ರದೇಶಗಳಲ್ಲಿ, ಅಂದರೆ ಸಾಗುವಳಿ ಮಾಡ್ಲಿಕ್ಕೆ ಆಗದೆ ಇರುವಂಥ ಪ್ರದೇಶಗಳಲ್ಲಿ ಅದನ್ನ ಹೆಚ್ಚು ಬೆಳಿಲಿಕ್ಕೆ ಒತ್ತು ಕೊಡುವಂಥದ್ದು, ಪ್ಲಸ್ ಅದಕ್ಕೆ ಬೇಕಾದಂಥ ಸಣ್ಣ ಯಂತ್ರೋಪಕರಣಗಳನ್ನು ತಯಾರು ಮಾಡೋದು. ಈಗ ಕೃಷಿ ವಿಶ್ವವಿದ್ಯಾನಿಲಯದಿಂದ ಈಗಾಗಲೇ ನಾವು ಆ ಡಿ ಸೀಡರ್ನ ನಾವು ಡೆವಲಪ್ ಮಾಡಿದ್ದೀವಿ, ಫ್ರೂಟ್ ಡಿ ಎಲ್ಲರ್ನ ನಾವು ಡೆವಲಪ್ ಮಾಡಿದ್ದೀವಿ. ಆ ಯಂತ್ರಗಳನ್ನು ಇವತ್ತು ಅಭಿವೃದ್ಧಿ ಆಯುಕ್ತರು ಹೇಳ್ತಾ ಇದ್ರು. ಈ ರೀತಿಯಾದಂಥ ಯಂತ್ರಗಳನ್ನು ನಾವು ಏನು ಹೋಬಳಿ ಮಟ್ಟದಲ್ಲಿ, RSK ಮಟ್ಟದಲ್ಲಿರುವಂಥ ನಮ್ಮ ಕಸ್ಟಮೈರಿಂಗ್ ಸೆಂಟರ್ಗಳಲ್ಲಿ, ಯಂತ್ರಧಾರ ಕೇಂದ್ರಗಳಲ್ಲಿ ಅದನ್ನು ಪ್ಲೇಸ್ ಮಾಡಬೇಕು. ಆವಾಗ ರೈತರುಗಳಿಗೆ ಪ್ರೋತ್ಸಾಹ ಸಿಕ್ಕಿ ಅವರು ಅದನ್ನು ತಗೊಂಡು ಬಂದು ಅದನ್ನು ಪ್ರೋಸೆಸ್ ಮಾಡಿಸ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ ಅನ್ನುವಂಥ ಒಂದು ಕಾನ್ಸೆಪ್ಟು. ಈಗಿರುವಂಥ ಮೆಷಿನರೀಸ್ಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸ್ಕೋಬೇಕು. ಮತ್ತು ಹಾರ್ವೆಸ್ಟ್ ಮಾಡಲಿಕ್ಕೆ ಆಗ್ತಾ ಇರುವಂಥ ಸಮಸ್ಯೆ, ಈಗ ಅಷ್ಟು ಎತ್ತರದ ಮರವನ್ನು ಹತ್ತಿ ಕಾಯನ್ನು ಬಿಡಿಸೋದು ಅಥವಾ ಕೆಡವೋದು ಕಷ್ಟ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಈಗಾಗಲೇ IAHRನವರು ಒಂದು ಯಂತ್ರವನ್ನು ತಯಾರು ಮಾಡಿದ್ದಾರೆ. ಅದ್ರ ಮೇಲೆ ಹತ್ತಿ ಇದನ್ನು ಕಾಯಿ ಕೀಳಲಿಕ್ಕೆ ಅವಕಾಶ ಇದೆ. ಆದರೆ ಏನಾಗಿದೆ ಅಂದರೆ ಮತ್ತೆ ಇದು ಫ್ರಾಗ್ಮೆಂಟೆಡ್ ಲ್ಯಾಂಡ್ ಇದ್ದಂಗೆ ಕ್ರಾಪು ಬೇರೆ ಬೇರೆ ಕಡೆ ಐಸೋಲೇಟೆಡ್ ಜಾಗದಲ್ಲಿದೆ, ಕ್ಲಸ್ಟರ್ನಲ್ಲಿಲ್ಲ. ಹಾಗಾಗಿ ಯಾವುದೇ ಯಂತ್ರೋಪಕರಣಗಳನ್ನು ಬಳಸೋದಕ್ಕೆ ಸ್ವಲ್ಪ ಮಟ್ಟಿನ ಅಡೆತಡೆ ಆಗ್ಬೋದು. ಅದಕ್ಕೋಸ್ಕರ ಇವತ್ತಿನ ಚರ್ಚೆಯೊಳಗೆ ಭಾಳ ಪ್ರಮುಖವಾಗಿ ಯೋಚನೆ ಮಾಡಬೇಕಾಗಿರೋದು ಏನು ಅಂದರೆ, ರೈತರನ್ನ ಇಂಡಿವಿಜುವಲ್ ರೈತನ್ನ ಕಾನ್ಸಂಟ್ರೇಟ್ ಮಾಡೋದ್ರ ಬದಲು ಒಂದು ಸಂಘ ಅಥವಾ ಒಂದು ಸಂಸ್ಥೆ ಯಾರಾದರೂ ಇಂಥ ಹುಣಸೆ ಹಣ್ಣನ್ನು ಬೆಳೀತಾ ಇರುವಂಥ ರೈತರುಗಳನ್ನು ಗುರುತಿಸಿ ಅವ್ರ ಪರವಾಗಿ ಇವರು ಅವರಿಂದ ಹಾರ್ವೆಸ್ಟ್ ಮಾಡಿಸಿ ಅದನ್ನು ತಗೊಂಡು ಬಂದು ಪ್ರೋಸೆಸ್ ಮಾಡಿ ಬ್ರ್ಯಾಂಡ್ ಮಾಡಿ ಮಾರ್ಕೆಟ್ ಮಾಡಿ ಅವರಿಗೆ ಆ ಲಾಭಾಂಶವನ್ನು ಕೊಡುವಂಥ ಕೆಲಸವನ್ನು ಯಾವುದಾದ್ರೂ ಒಂದು ಸಂಸ್ಥೆ ಕೈಗೆತ್ಕೊಂಡ್ರೆ, ಈಗ ರೈತ ಉತ್ಪಾದಕ ಸಂಸ್ಥೆಗಳು ಎಲ್ಲ ಬೆಳೆನಲ್ಲೂ ಇದೆ, ಟೊಮೆಟೊಗೆ ಮಾಡ್ತಾ ಇದ್ದೀವಿ, ಚಿಲ್ಲಿಗೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ. ಆದರೆ ಈ ರೀತಿ ನೆಗ್ಲೆಕ್ಟ್ ಆಗಿರೋ ಅಂಥ, ನಾವು ನಿರ್ಲಕ್ಷ್ಯ ಮಾಡಿರುವಂಥ ಈ ರೀತಿಯಾದಂಥ ಬೆಳೆಗಳಿಗೆ ಯಾವುದೇ ಉತ್ಪಾದಕ ಸಂಸ್ಥೆಗಳ ಸಹಾಯ ಅವ್ರಿಗೆ ದೊರೀತಾ ಇಲ್ಲ. ಹಾಗಾಗಿ ಇಡೀ ಹಳ್ಳಿನಲ್ಲಿ ಒಂದೇ ಮರ ಇರಲಿ, ಎರಡೇ ಮರ ಇರಲಿ, ಅಂತ ರೈತರುಗಳನ್ನು ಗುರುತಿಸಿ ಅವರಿಂದ ಈ ರೀತಿಯಾದಂಥ ಒಂದು ಬೆಳೆಯನ್ನು ಕೊಂಡುಕೊಂಡು ಅದಕ್ಕೆ ಒಂದು ವೈಜ್ಞಾನಿಕವಾಗಿ ಅಥವಾ ಒಂದು ಲಾಭದಾಯಕ ಬೆಲೆನ ಕೊಡುವಂಥದ್ದಕ್ಕೆ ಇವತ್ತಿನ ದಿನ ಹುಣಸೆ ಹಣ್ಣನ್ನು ನಾವು 1,14,000 US dollars ಅಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ಅದರಲ್ಲೂ ಈ ಇರಾನ್, ಇರಾಕ್, UAE, Vietnam ದೇಶಗಳಿಗೆ ಅತಿ ಹೆಚ್ಚು ಎಕ್ಸ್ಪೋರ್ಟ್ ಆಗ್ತಾ ಇದೆ. ಈವನ್ ಇನ್ಕ್ಲೂಡಿಂಗ್ ಅಮೇರಿಕಾ ಆಗ್ತಾ ಇದೆ, ಆದರೆ ಅಷ್ಟು ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಅದರಲ್ಲಿ ಈಗಾಗಲೇ ಹಲವಾರು ಪದಾರ್ಥಗಳು ಬಂದಿದೆ. ಬಟ್ ಆದರೆ ಆ ಪದಾರ್ಥಗಳ ಪೋಷಕಾಂಶಗಳ ಮೌಲ್ಯವನ್ನು ನಾವು ಗುರುತಿಸಿ ಜನಗಳಿಗೆ ಅದನ್ನು ತಿಳಿ ಹೇಳಿದ್ರೆ, ಅದರಲ್ಲಿರುವಂಥ ಆರೋಗ್ಯದಾಯಕ ಪೋಷಕಾಂಶಗಳು ಯಾವುದು ಅನ್ನೋದ್ರ ಬಗ್ಗೆ ಹೆಚ್ಚು ಪ್ರಚುರಪಡಿಸುವಂಥ ಪ್ರಯತ್ನ ಮಾಡಿದ್ರೆ ಈ ಬೆಳೆಗೂ ಮುಂದಿನ ದಿನಗಳಲ್ಲಿ ಹೆಚ್ಚು ಲಾಭ ಬರುತ್ತೆ. ಮತ್ತು ರೈತರು ಇದನ್ನು ಒಂದು ಉಪಕಸಬಾಗಿ ತನ್ನ ಬೆಳೆ ಹಾಳಾದಂಥ ಪರಿಸ್ಥಿತಿನಲ್ಲೂ, ಪ್ರಕೃತಿ ವಿಕೋಪಕ್ಕೆ ಸಿಗಾಕೊಂಡು ತೊಂದರೆಗೆ ಸಿಗಾಕೊಂಡಂಥ ಸಂದರ್ಭದಲ್ಲೂ ಸಹಿತ ಈ ಬೆಳೆಯಿಂದ ಅವರು ತಮ್ಮ ಆದಾಯವನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಒಂದು ಪರಿಸ್ಥಿತಿ. ಈ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಸನ್ಮಾನ್ಯ ಶಾಸಕರು ಒಂದು ಪತ್ರವನ್ನು ಸಹ ಬರೆದಿದ್ರು. ಇದ್ರ ಬಗ್ಗೆ ಒಂದು ವಿಸ್ತೃತವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಿ ಅದನ್ನು ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗ್ಬೋದು ಅಂತ. ಅದ್ರ ಬಗ್ಗೆ ಈಗಾಗಲೇ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಅತಿ ಹೆಚ್ಚು ಬೆಳೀತಾ ಇರುವಂಥ Kolar ಜಿಲ್ಲೆಯಾದಂಥ ಶ್ರೀನಿವಾಸಪುರ, ಮುಳಬಾಗಿಲು, ಬಂಗಾರಪೇಟೆ ಅಂತ ತಾಲೂಕುಗಳಲ್ಲಿ ಇದು ಸುಮಾರು 4000 ಎಕರೆಯಷ್ಟು ಪ್ರದೇಶದಲ್ಲಿ ಈ ಬೆಳೆನ ಬೆಳೀತಾ ಇದ್ದಾರೆ. ಆ ಒಂದು ಬೆಳೆಯನ್ನ ಹೆಚ್ಚು ಪ್ರಚಲಿತ ಮಾಡಬೇಕು ಅಂತ ಹೇಳಿ ಒಂದು ಸಂಶೋಧನಾ ಅಧ್ಯಯನವನ್ನು ತಗೊಂಡಿದ್ದೀವಿ ಸರ್. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಯೋಜನಾ ವರದಿಯನ್ನು ಸದ್ಯದಲ್ಲೇ ತಮಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಆ ವರದಿಯನ್ನು ಆಧರಿಸಿ ಅದನ್ನು ಇಡೀ ರಾಜ್ಯಕ್ಕೆ ಯಾವ ರೀತಿ ವಿಸ್ತರಿಸಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡಿ ಯಾವುದಾದ್ರೂ ಒಂದು ನೋಡಲ್ ಸಂಸ್ಥೆಯನ್ನು ಗುರುತಿಸಿ ಅವ್ರ ಮೂಲಕ ಬೈಯರ್ಸು ಮತ್ತು ಪ್ರೊಡ್ಯೂಸರ್ಸ್ದು ಒಂದು ಮೀಟಿಂಗನ್ನು ಆರ್ಗನೈಸ್ ಮಾಡಿ ಆ ಬೈಯರ್ಸ್ ಜೊತೆಗೆ ಲಿಂಕ್ ಮಾಡಿಕೊಟ್ರೆ ರೈತರು ಇವತ್ತಿನ ದಿನನೂ ಇದನ್ನು ಹೆಚ್ಚು ಬೆಳೀತಾರೆ ಅನ್ನುವಂಥ ಒಂದು ಆಶಯ ನನಗಿದೆ. ಅದ್ರ ಜೊತೆಗೆ ಈಗಾಗಲೇ ಇಂಥದೇ ಆದಂಥ ಒಂದು ಬೆಳೆ ಬಗ್ಗೆ ಸನ್ಮಾನ್ಯ ಶ್ರೀ ನಾರಾಯಣಗೌಡರಿಗೆ ಅದನ್ನು ಕೆಲಸವನ್ನು ಮಾಡಿ ಈಗಾಗಲೇ ಗೊತ್ತಿದೆ ಅವರಿಗೆ. ತೂಬಗೆರೆ ಅಂತ ಸ್ಥಳದಲ್ಲಿ ಹೊಂಗೆ ಮರದಿಂದ ಆಗ್ತಾ ಇದ್ದಂಥ ಲಾಭವನ್ನು ಯಾವ ರೀತಿ ರೈತರಿಗೆ ಕೊಡಿಸ್ಬೋದು ಅನ್ನೋದ್ರ ಬಗ್ಗೆ ಇವರ ಪ್ರಾಜೆಕ್ಟಲ್ಲಿ ಬರೋದಕ್ಕಿಂತ ಮುಂಚೆ ಹೊಂಗೆ ಬೀಜವನ್ನು ಬರೀ 4 ರೂಪಾಯಿಗೆ ತಗೊಳ್ತಾ ಇದ್ದಂಥ ಪರಿಸ್ಥಿತಿ. ಬಟ್ ಅದೇ ಆ ಹೊಂಗೆ ಬಯೋಫ್ಯೂಯಲ್ ಬೆಳೆಗಾರರ ಸಂಘ ಅಂತ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ ತಕ್ಷಣ ಕೆಲಸನೇ ಪ್ರಾರಂಭ ಆಗಿರಲಿಲ್ಲ. ಅದೇ 4 ರೂಪಾಯಿಗೆ ಒಂದು ಕೆಜಿ ಹೊಂಗೆ ಬೀಜವನ್ನು ಕೊಂಡ್ಕೊಳ್ತಾ ಇದ್ದಂಥ ವ್ಯಕ್ತಿನೇ 12ರಿಂದ 14 ರೂಪಾಯಿ ಕೆಜಿ ಕೊಟ್ಟು ಕೊಂಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅಂದರೆ ಯಾವುದೇ ಒಂದು ಬೆಳೆಗೆ ಒಂದು ಆರ್ಗನೈಸ್ಡ್ ಒಂದು ಸ್ಟ್ರಕ್ಚರ್ ಕೊಡ್ತಾ ಇದ್ದೀವಿ ಅಂದಾಗ ಈ ಬೆಳೆಗಾರರನ್ನ ದುರುಪಯೋಗ ಪಡಿಸ್ಕೊಳ್ಳುವಂಥ ಸಾಧ್ಯತೆ ಕಡಿಮೆ ಆಗುತ್ತೆ. ಅಂದರೆ ಇವ್ರಿಗೂ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆ ಇದೆ, ಜಾಲ ಇದೆ ಅಂತ ಗೊತ್ತಾದ ತಕ್ಷಣ ಅವರು ಅದನ್ನು ಹೆಚ್ಚಿನ ದರ ಕೊಡಲಿಕ್ಕೂ ಬರ್ತವೆ. ಅಂಥ ಪರಿಸ್ಥಿತಿ ಈಗಾಗಲೇ ಇವತ್ತಿನ ದಿನ ಹೊಂಗೆ ಹಾಗೆ ಇದನ್ನು ಹುಣಸೆ ಹಣ್ಣಿಗೂ ಅದೇ ಪರಿಸ್ಥಿತಿ ಇದೆ. ಹಾಗಾಗಿ ಅದನ್ನು ಈ ಒಂದು ಬೆಳೆಗಾರರ ಸಂಘ ಅಂತನೋ ಅಥವಾ ರೈತ ಉತ್ಪಾದಕ ಸಂಸ್ಥೆ ಅಂತನೋ ಯಾವುದು ಸೂಕ್ತ ಅದನ್ನು ತೀರ್ಮಾನ ಮಾಡಿ ಮಾಡಿದ್ರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಉಜ್ವಲವಾದಂಥ ಭವಿಷ್ಯ ಇದೆ. ಯಾಕೆಂದರೆ ಅದಕ್ಕೆ ಉತ್ತಮವಾದಂಥ ಬೆಲೆನೂ ಸಿಗುತ್ತೆ, ಉತ್ತಮವಾದಂಥ ಪೋಷಕಾಂಶಗಳು ಅದರ ಜೊತೆ ಇರೋದ್ರಿಂದ ಆ ಆರೋಗ್ಯದ ದೃಷ್ಟಿಯಿಂದನೂ ಇದನ್ನು ಹೆಚ್ಚು ಮಾಡ್ಬೋದು. ಜೊತೆಗೆ ಈಗಾಗಲೇ ಜಾಮೂನ್ ಬೆಳೆ ಬಗ್ಗೆ ಹೇಳ್ತಾ ಇದ್ದೀವಿ. ಇವತ್ತು ಅದಕ್ಕಿಂತ ಮುಂಚೆ ಹುಣಸೆ ಬೀಜ ಇವತ್ತಿನ ದಿನಾನೂ ಅದರಿಂದ it's a calcium rich produce ಅದು ಹುಣಸೆ ಬೀಜ. ಅದನ್ನು ಹುಣಸೆ ಬೀಜದ ಪುಡಿಯನ್ನು ಬಳಸ್ತಾ ಇದ್ದೀವಿ ನಾವು. ಯಾಕೆಂದರೆ ಈಗಾಗಲೇ ಗೊತ್ತಿದೆ, ಯಾರು 40 ವರ್ಷ ದಾಟ್ತಾರೆ, ನಿಮ್ಗೆ ಅವಶ್ಯಕತೆ ಇದೆಯೋ ಇಲ್ವೋ ಡಾಕ್ಟ್ರ್ ಹತ್ರ ಹೋದ ತಕ್ಷಣ ಒಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಬರೆದು ಬಿಡ್ತಾರೆ. ಯಾಕೆಂದರೆ ಬೋನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಕ್ಯಾಲ್ಶಿಯಂ ಅಂಥವ್ರಿಗೆ ಈ ರೀತಿಯಾದಂಥ ನೈಸರ್ಗಿಕವಾಗಿ ಸಿಗುವಂಥ ಪದಾರ್ಥಗಳನ್ನು ಬಳಸೋದ್ರಿಂದ ಹೆಚ್ಚು ಆರೋಗ್ಯದಾಯಕವಾಗಿರುತ್ತೆ. ಮತ್ತು ಜಾಮೂನ್ ಈಗ ಹಣ್ಣು ಹೆಚ್ಚು ಅದರಲ್ಲಿ ಹೈಬ್ರಿಡ್ಗಳು ಬರ್ತಾ ಇದೆ, ಭಾಳ ಉತ್ತಮವಾದಂಥ ಇಳುವರಿನೂ ಸಿಗ್ತಾ ಇದೆ. ಅದರಲ್ಲೂ ಹಾರ್ವೆಸ್ಟಿಂಗ್ ಪ್ರಾಬ್ಲಮ್ಮು, ಮಾರ್ಕೆಟಿಂಗಿಗೆ ಸಿಟಿ ಒಳಗೆ ಒಳ್ಳೆ ರೇಟ್ ಸಿಗ್ತಾ ಇದೆ, ಬಟ್ ರೈತನ ಮನೆ ಬಾಗಿಲಲ್ಲಿ ಆ ಬೆಳೆಗೆ ಉತ್ತಮವಾದಂಥ ಆದಾಯ ಸಿಗ್ತಾ ಇಲ್ಲ. ಇವೆರಡು ಬೆಳೆಗಳನ್ನು ಮುಂದೆ ಇಟ್ಕೊಂಡು ನಿರ್ಲಕ್ಷ್ಯಕ್ಕೆ ಒಳಗಾಗಿರೋ ಆದರೆ ಅತಿ ಉಪಯುಕ್ತವಾದಂಥ ಈ ಬೆಳೆಯನ್ನು ರೈತರಿಗೆ ಆದಾಯ ಮೂಲವಾಗಿ ಪರಿವರ್ತಿಸುವಂಥ ಕೆಲಸವನ್ನು ಈ ರೀತಿಯಾದಂಥ ಸಂಘ ಸಂಸ್ಥೆಗಳು ಹಮ್ಮಿಕೊಳ್ಳಿ.
ರೆಕಾರ್ಡಿಂಗ್ ಹಾಕಿದ್ದೀರಾ? ಲೈವ್ ಮಾಡ್ತಾ ಇದ್ದೀರಾ?
ಅದಕ್ಕೆ ಬೇಕಾದಂಥ ಸಂಶೋಧನಾ ಸಹಾಯವನ್ನು ಕೃಷಿ ವಿಶ್ವವಿದ್ಯಾನಿಲಯ ಯಾವಾಗಲೂ ಮಾಡಿ ಅದನ್ನು ವಿಸ್ತರಿಸುವಂಥ ಕಾರ್ಯಕ್ಕೆ ಕೈ ಜೋಡಿಸುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥ ಫೌಂಡೇಶನ್ ಅವರಿಗೆ ಮತ್ತು ಅಲ್ಯೂಮ್ನಿ ಅಸೋಸಿಯೇಷನ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಇದರಿಂದ ಇದಕ್ಕೆ ಕನೆಕ್ಟ್ ಮಾಡಿದ್ದೀರಾ? ರೆಕಾರ್ಡ್ ಆಗ್ತಿದೆ, ಲೈವ್ ಆಗ್ತಿದೆ.
ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.
ಅನಾದಿ ಕಾಲದಿಂದ ನಮ್ಮ ಜೊತೆಗಿರುವಂಥ ಹುಣಸೆ ಮತ್ತು ನೇರಳೆ ಬೆಳೆಗಳು ನಿರ್ಲಕ್ಷ್ಯಕ್ಕೆ ಗುರಿಯಾಗಿವೆ.
ಹುಳಿದಿನ ಇದೆ, ಹುಳಿದು ಇದಾ?
ಆದರೂ ಸಹ ಅವುಗಳಿಗೆ ಸಂಬಂಧಿಸಿದಂಥ ಈ ಸಮಸ್ಯೆಗಳನ್ನು ಬಗೆಹರಿಸೋದ್ರ ಜೊತೆಗೆ ಅವುಗಳಿಂದ ಹೆಚ್ಚಿನ ಪ್ರಯೋಜನ ಪಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡಬೇಕಂತ ಕೆಲವೊಂದು ಮಾತುಗಳನ್ನ ಹೇಳಿದ್ದಾರೆ.
ಹುಳಿದಿನ ತಗೊಂಡಿದ್ದೀರಲ್ಲ, ಅಲ್ಲಿ ಮುಗಿಸಿಲ್ವಾ? ತಗೊಂಡಿಲ್ವಾ? ನಾವು ತಗೊಂಡಿಲ್ವಾ?
ಮುಖ್ಯವಾಗಿ ಅವರು ಹೇಳಿದ್ದೇನೆಂತಂತಂದರೆ, ಕೆಲವೊಂದು ಬೀಳು ಭೂಮಿಗಳು, ಪಾಳು ಭೂಮಿಗಳು, ನಿರುಪಯುಕ್ತ ಭೂಮಿಗಳಲ್ಲಿ ಬೇರೆ ಬೇರೆ ಯಾವುದೋ ಟಿಂಬರ್ಗಳನ್ನೆಲ್ಲ ಬೆಳೀತಾ ಇದ್ದಾವೆ. ಅದ್ರ ಜೊತೆಗೆ ಹುಣಸೆಗೂ ಮತ್ತು ನೇರಳೆಗೂ ಸಹ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಈ ಬೆಳೆಗಳು ಸಹ ಜಾಸ್ತಿ ಸಮರ್ಥನೆಗೊಳ್ಬೇಕಂತ ಹೇಳಿದ್ದಾರೆ. ಮತ್ತು ಅವ್ರು ಮುಖ್ಯವಾಗಿ ಮತ್ತೊಂದು ವಿಷಯ ಹೇಳಿದ್ದೇನೆಂತಂದರೆ, ಇವುಗಳ ಸಮರ್ಥ ಬಳಕೆ ಹೇಗೆ ಮಾಡಬೇಕಂದ್ರೆ ರೈತರನ್ನೇ ಸೇರಿಸ್ಕೊಂಡಂತಹ ಸಂಸ್ಥೆಗಳು, ಅಂದರೆ ರೈತ ಉತ್ಪಾದಕ ಸಂಸ್ಥೆಗಳ ಮೂಲಕ ಇವುಗಳಿಗೆ ಸಂಬಂಧಿಸಿದಂಥ ಮಾರಾಟ, ಸಂಸ್ಕರಣೆ, ವಿತರಣೆ ಇವೆಲ್ಲವನ್ನೂ ಸಹ ತುಂಬ ಪ್ಲ್ಯಾನ್ ಆಗಿ ಮಾಡ್ಬೋದು. ಅದನ್ನು ಮಾಡಿದ್ದೇ ಆದರೆ ಜಾಸ್ತಿ ಯಶಸ್ಸು ಸಿಗುತ್ತೆ ಅಂತ ಹೇಳಿದ್ದಾರೆ. ಅವರು ಕೊನೆಗೆ ಇನ್ನೊಂದು ಹೇಳಿದರು, ಅವರು ಈ US Bangalore ದವರು ಸಹ ಇವಕ್ಕೆಲ್ಲ ಸಂಬಂಧಿಸಿದಂತೆ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಆ ಯೋಜನೆ ತನ್ನ ವರದಿಯಲ್ಲಿ ಪ್ಲಸ್ ಅದರ ಕಾರ್ಯಸೂಚಿಯಲ್ಲಿ ಕೆಲವೊಂದು ಮಹತ್ವಪೂರ್ಣವಾದ ಕೆಲವೊಂದು ವಿವರಗಳನ್ನು ಸದ್ಯದಲ್ಲೇ ನೀಡುವರಿದ್ದಾರೆ ಅಂತ ಹೇಳಿದ್ದಾರೆ. ಇವೆಲ್ಲ ಉಪಯುಕ್ತ ಮಾಹಿತಿಗಳನ್ನು ನಮಗೆ ನೀಡಿರುವಂಥ ಸನ್ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಸುರೇಶ್ ಅವರಿಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ.